ಪ್ರೀತಿ ಉಚಿತ ಪಾಸ್ಪೋರ್ಟ್ ಖಚಿತ ಅಂತ. ಪಾಪ ಯಾಕ್ ಮತ್ತೆ ಪಾಸ್ಪೋರ್ಟ್ ಕೊಟ್ರಿ ಪ್ರೀತಿಸ್ ಮದ್ವೆ ಆದವ್ರಿಗೆ? ಏನೋ ಕೊಟ್ಟಿದ್ರಿ, ಇದ್ರಲ್ಲಿ ಏನು ಕಾಣಲ್ಲ. ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಏನು ಕಾಣೋದಿಲ್ಲ. ನೋಡಿ, ಇಲ್ಲಿ ನೋಡಿ. ನಿಮ್ಗೇನಾದ್ರು ಕಂಡ್ರೆ ಹೇಳಿ. ನನ್ ಕಣ್ಣಂತೂ ಚೆನ್ನಾಗಿಲ್ಲ, ನಿಮ್ ಕಣ್ ಚೆನ್ನಾಗಿರ್ಬೋದು. ಮತ್ತೆ ಯಾಕೆ ಹಾಕ್ತೀರಿ ಅಂತದ್ನೆಲ್ಲ documents? How can I read this, madam? How can I read this? All right, in the remand application, what they have stated? See, all documents are like this. What about Aadhaar card then? Then, all right, where is that remand application? Read it. ಪಾಪ ಯಾಕ್ ಮತ್ತೆ ಪಾಸ್ಪೋರ್ಟ್ ಕೊಟ್ರಿ ಪ್ರೀತಿಸ್ ಮದ್ವೆ ಆದವ್ರಿಗೆ? ಪ್ರೀತಿ ಉಚಿತ ಪಾಸ್ಪೋರ್ಟ್ ಖಚಿತ ಅಂತ. ಆ How can she die? You have to say no. All right, you file your objections. ಅವ್ರು ಯಾರೋ ಸತ್ತೋಗಿದ್ದಾರೆ, ಬೇರೆ ಮನೇಲಿದ್ರು, ಲವ್ ಅಫೇರು, ಅವ್ರ ಅತ್ತೆ ಏನ್ ಮಾಡ್ತಾರೆ ಅದಕ್ಕೆ? ಬೇರೆ ಮನ್ಲೇ ಇದ್ರಂತವ್ರು. ಆತ ಹೋಗಿ ಇವ್ರ ಮನೆ ಪ್ರೀತಿಸಿ ಮದ್ವೆ ಆಗಿದ್ರಿಂದ ಅವರೆಲ್ಲ ಅವ್ರ ಹೆಂಡತಿ ಮನೆ ಊರಿಗೆ ಸೇರ್ಬಿಟ್ಟಿದ್ದ. ಸೊ ನಾವ್ ತಂದೆ ತಾಯಿ ನಮ್ ಪಾಡಿಗೆ ನಾವಿದ್ವಿ, ಈ ಅಯೋಗ್ಯ ಈ ತರ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅವ್ನ ಹೆಂಡತಿ ಸತ್ಬಿಟ್ಟಿದ್ದಾಳೆ, ನಾವೇನ್ ಮಾಡೋದು? When do you file? You are not in custody. It's a 438 request. Per se, this court does not grant in such matters. Taking note of these aspects only, we are looking at it. Honorable Justice Bannurmath, 15 years earlier has said no anticipatory bail in 304B. I have seen that after following the Supreme Court. It's a menace. 304B is a menace. <clears throat> ಮತ್ತೆ 6-4. Murthy Mohan.